ನಾವು ಯಾವಾಗವರೆಗೂ ಕಂಫರ್ಟ್ ಝೋನಲ್ಲೇ ಇರ್ತೀವಿ, ನಾವು ಏನೇ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕು ಅಂದರೆ ಆಗಲ್ಲ. ಕಂಫರ್ಟ್ ಝೋನಿಂದ ಹೊರಗಡೆ ಬಂದು ಕೆಲವು ಚಾಲೆಂಜಸ್ನ ತೊಗೋಬೇಕು. ನಾನಿವತ್ತು ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವ್ ಚೇಂಜ್ ಬೇಕು, ಒಂದು ಪರ್ಮನೆಂಟಾಗಿ ನೆಮ್ಮದಿ ಪೀಸ್ಫುಲ್ ಲೈಫ್ ಬೇಕು, ಟೆನ್ಷನ್ ಇಲ್ದಂಗೆ ಲೈಫ್ ಲೀಡ್ ಮಾಡಬೇಕು ಅಂದರೆ ನಾನು ಹೇಳಿರೋಂಥ ಈ 15 ಟಿಪ್ಸ್ನ ಫಾಲೋ ಮಾಡಿ. ಒಂದು ವಾರ, ಜಸ್ಟ್ ಒಂದು ವಾರ ನೀವು ಈ ಥರ ಲೈಫ್ನ ಲೀಡ್ ಮಾಡಿ ನೋಡಿ, ಲೈಫಲ್ಲಿ ಎಷ್ಟು ಚೇಂಜಸ್ ಅನಿಸುತ್ತೆ, ಮೇನ್ಲಿ ಎಷ್ಟು ನೆಮ್ಮದಿ ಅನಿಸುತ್ತೆ ಅಂತ. ಬಟ್ ನಾನು ಹೇಳುವಂಥ ಈ 15 ಟಿಪ್ಸನ್ನು ಫಾಲೋ ಮಾಡಬೇಕು, ಆಗ ಮಾತ್ರ ನೀವು ಒಂದು ಪಾಸಿಟಿವ್ ಚೇಂಜ್ನ ನೋಡೋಕ್ಕೆ ಸಾಧ್ಯ. ಫಸ್ಟ್ ಒನ್ ಏನು ಅಂದರೆ, ಯಾವಾಗಲೂ ಹೇಳೋ ಅಂದರೆ, ಈ ಒಂದು ವಾರ ಎಸ್ಪೆಷಲಿ ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಮಿನಿಮಮ್ಮು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ದು ಏನು ಕರ್ತವ್ಯ ಇದೆ ಅದನ್ನು ಮಾತ್ರ ಮಾಡ್ಕೊಂಡು ಹೋಗಿ. ಇವ್ರು ಮಾತಾಡಿಸ್ಲಿ, ಇವ್ರು ಕೇರ್ ಮಾಡಲಿ, ಇವ್ರು ಹೆಲ್ಪ್ ಮಾಡಲಿ ನನ್ನ ಬಗ್ಗೆ, ಈ ಥರ ಏನೋ ಒಂದು ಇವ್ರು ಈ ಥರ ಕೊಡಲಿ ಮಾಡಲಿ, ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ 1 ವೀಕ್ ಚಾಲೆಂಜು. ಇವತ್ತು ಬಂದು ಮಂಡೇ, ಮಾರ್ಚ್ 3 ಅಲ್ವಾ? ಸೊ ನೆಕ್ಸ್ಟ್ ಮಂಡೇವರೆಗೂ ಈ ಚಾಲೆಂಜ್ನ ತೊಗೊಳ್ಳಿ. ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಲೈಫಲ್ಲಿ ಎಷ್ಟು ಪೀಸ್ಫುಲ್ಲಾಗಿರುತ್ತೆ ಅಂತ. ನಾನು ಯಾವಾಗಲೂ ಹೇಳೋ ಹಂಗೆ, ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ತೀವಿ, ಒಂದು ಚಿಕ್ಕ ಪುಟ್ಟ ವಿಷಯಗಳೇನಾದರೂ ಆದಾಗಲೂ ನಮಗೆ ಖುಷಿ ಅನ್ನೋದೇ ಆಗಲ್ಲ. ಮೇನ್ಲಿ ನಾವು ನೆಮ್ಮದಿಯಾಗಿ ಇರಬೇಕು ಅಂದರೆ ನಮಗೆ ಸಣ್ಣ ಪುಟ್ಟ ವಿಷಯದಲ್ಲೂ ಖುಷಿ ಆಗಬೇಕು. ನಾವು ಯಾವಾಗ ದೊಡ್ಡ ದೊಡ್ಡದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ತಪ್ಪೇನಿಲ್ಲ, ಸ್ವಲ್ಪ ಹುಷಾರಿಲ್ದಿರೋ ಟೈಮಲ್ಲಿ ನೋಡ್ಕೊಳ್ಳಿ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ಇಂಥವೆಲ್ಲ ಚಿಕ್ಕ ಪುಟ್ಟ ಆದರೂ ಕೂಡ ನಾನು ಹೇಳ್ತಾ ಇದ್ದೀನಲ್ಲ ಡಿಯರ್ ಫ್ರೆಂಡ್ಸ್, ಯಾವಾಗ ಎಲ್ಲ ಎಕ್ಸ್ಪೆಕ್ಟೇಷನ್ಸು ಬಿಟ್ಬಿಡ್ತೀರಾ, ಲೈಫಲ್ಲಿ ತುಂಬ ಚೆನ್ನಾಗಿರ್ತೀರ. ಇದು ಫಸ್ಟ್ ಚಾಲೆಂಜು. ಸೆಕೆಂಡ್ ಚಾಲೆಂಜು, ಇದೇನು ಕಷ್ಟ ಅಂತ ಅಲ್ಲ, ಬಟ್ ಸ್ವಲ್ಪ ಏನೋ ನಿಮ್ಮ ಕೈಯಲ್ಲಿರುತ್ತೆ ಅಷ್ಟೇ. ಏನೇ ಬಂದರೂ ಒಂದು ಸ್ಮೈಲಿಂಗ್ ಫೇಸ್ನ ಇಟ್ಕೊಳ್ಳೋವಂಥದ್ದು. ಕಷ್ಟ ಬಂದೇ ಬರುತ್ತೆ, ಡೈಲಿ ಚಾಲೆಂಜಸ್ ಬಂದೇ ಬರುತ್ತೆ. ಏನೇ ಆದರೂ ಇದು ಬೇರೆಯವ್ರಿಗೋಸ್ಕರ ಅಲ್ಲ. ನಾನು ಏನೇನು ಹೇಳ್ತಾ ಇದ್ದೀನಿ ಇವತ್ತು 15 ಚಾಲೆಂಜಸ್ಸು ನಾವು ನೆಮ್ಮದಿಯಾಗಿರೋಕ್ಕೆ, ನಮ್ಮ ಲೈಫು ನೆಮ್ಮದಿಯಾಗಿ ಲೀಡ್ನ ಮಾಡೋಕ್ಕೆ ಈ 15 ಚಾಲೆಂಜಸ್ಸು. ನಾವು ಯಾವಾಗ ಸ್ಮೈಲಿಂಗಾಗಿ ಇರ್ತೀವಿ, ನಮಗೆ ಏನೇ ಪ್ರಾಬ್ಲಮ್ ಬಂದರೂ ಹೌದು ನಮ್ಮ ಕೈಲಿ ಫೇಸ್ ಆಗುತ್ತೆ ಅಂತ ನಾವೇ ಒಂದು ಪಾಸಿಟಿವ್ ಆಗಿ ಹೇಳ್ಕೊಳ್ಳುವಂಥ ಸೂಚನೆ ಅದು. ಇಲ್ಲ ನಾನು ಸ್ಟ್ರಾಂಗು, ನನ್ನ ಕೈಯಲ್ಲಿ ಹ್ಯಾಂಡ್ಲ್ ಮಾಡೋಕ್ಕಾಗತ್ತೆ ಅಂತ ನಮ್ಮ ಕೆಲವು ಸತಿ ಏನು ಮಾಡಬೇಕು ಅಂದರೆ ಒಂದು ಫೇಕ್ ಸ್ಮೈಲ್ ಇಟ್ಕೋಬೇಕಾಗತ್ತೆ. ಯಾಕೆ ಅಂದರೆ ನಾವು ಯಾವುದಕ್ಕೂ ಜಗ್ಗಲ್ಲ ಅಂತ ಹೇಳೋಕ್ಕೆ. ಯಾವಾಗ ನಾವು ಮುಖನ ಒಂಥರ ಡಲ್ಲಾಗಿ ಇಟ್ಕೊಂಡ್ಬಿಡ್ತೀವಿ, ಅಳೋ ಮುಖ ಮಾಡ್ತೀವಿ, ನಮ್ಮದ್ರಲ್ಲಿ ಕಾನ್ಫಿಡೆನ್ಸ್ ಇಲ್ಲ ಅಂತ ಆಗ್ಬಿಡುತ್ತೆ.
ಹಾಗಂತ ಜಾಸ್ತಿ ನಗೋದು ಅಲ್ಲ, ಒಂದು ಸ್ಮೈಲಿಂಗ್ ಫೇಸ್ ಯಾವಾಗಲೂ ಮುಖದಲ್ಲಿ ಒಂದು ಕಾನ್ಫಿಡೆನ್ಸ್ನ ತೋರಿಸುತ್ತೆ. ಸೊ ಯಾವಾಗಲೂ ಅಷ್ಟೇ ಒಂದು ಸ್ಮೈಲಿಂಗ್ ಫೇಸ್ ಇಟ್ಕೊಳ್ಳಿ. ಕಷ್ಟಗಳು ಬರುತ್ತೆ ಫ್ರೆಂಡ್ಸ್, ಹೆಲ್ತ್ ಅಪ್ಸೆಟ್ ಆಗುತ್ತೆ, ಎಲ್ಲ ಆಗುತ್ತೆ. ಕೆಲವ್ರು ನೋಡಿದ್ದೀರಾ, ತುಂಬ ಲೈಫಲ್ಲಿ ಸೋತೋಗಿದ್ದೀರಾ ಅಂದರೆ ಏನಾದರೂ ಮಾತಾಡ್ಸೋಕೆ ಹೋದರೆ ಮುಖದಲ್ಲಿ ಒಂದು ಸ್ಮೈಲ್ ಇರುತ್ತೆ. ಅಂದರೆ ಆ ಸ್ಮೈಲಲ್ಲಿ ಎಷ್ಟೊಂದು ಅರ್ಥ ತುಂಬಿರುತ್ತೆ. ಏನೇ ಆದರೂ ಲೈಫ್ ಇಷ್ಟೊಂದು ಕುಗ್ಸೋಗಿದೆ ನನಗೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕಷ್ಟ ಬರ್ತಾನೆ ಇದೆ, ಫೈನ್, ನಾನು ಅದನ್ನು ಫೇಸ್ ಮಾಡ್ತೀನಿ ಅಂತ ಮುಖದಲ್ಲಿ ಒಂದು ಸ್ಮೈಲ್ ಇರುತ್ತೆ. ಸೊ ಆ ಸ್ಮೈಲ್ನ ಇಟ್ಕೊಳ್ಳಿ. ಒಂದು ವಾರ ಏನೇ ಆದರೂ ಕೂಡ ಆ ಸ್ಮೈಲ್ನ ಕಳ್ಕೊಬೇಡಿ. ನೆಕ್ಸ್ಟ್ ಬಂದು ಇದು ತುಂಬಾ ಇಂಪಾರ್ಟೆಂಟು, ಏನೇ ಆದರೂ ಕೂಡ ಬೆಳಗ್ಗೆ ಬೇಗ ಎದ್ದೇಳಿ. ಇದು ಎಷ್ಟು ಇಂಪಾರ್ಟೆಂಟು ಅಂದರೆ ನಮ್ಮ ಫಿಸಿಕಲ್ ಹೆಲ್ತು, ಮೆಂಟಲ್ ಹೆಲ್ತು, ಮನೆಯಲ್ಲಿ ಒಂದು ವಾತಾವರಣ ಎಲ್ಲದಕ್ಕೂ ಲಿಂಕ್ ಆಗಿರುತ್ತೆ. ನಾವು ಹೆಂಗಸ್ರು ಎಸ್ಪೆಷಲಿ ನಾವು ಬೆಳಗ್ಗೆ ಎದ್ದೇಳಬೇಕು. ಇವನ್ ಗಂಡಸ್ರು ಅಷ್ಟೇ, ಆದಷ್ಟು ಬೇಗ ಎದ್ದು ನಮ್ಮ ಏನು ರೊಟೀನ್ ಇದೆ, ನಮ್ಮ ಎಸ್ಪೆಷಲಿ ಲೇಡೀಸ್ಗೆ ಎಷ್ಟೊಂದು ಕಮಿಟ್ಮೆಂಟ್ಸ್ ಇರುತ್ತೆ, ಅದನ್ನು ಟೆನ್ಷನ್ ಟೆನ್ಷನ್ ಆಗಿ ಮಾಡೋ ಬದಲು ಬೇಗ ಎದ್ದು, ಇನ್ ಕೇಸ್ ನೀವು 7 ಗಂಟೆಗೆ ಎದ್ದೇಳ್ತಾ ಇದ್ದೀರಾ ಅಂದರೆ ಒಂದು 6 ಗಂಟೆ, 6 ಗಂಟೆಗೆ ಎದ್ದೇಳ್ತಾ ಒಂದು 5:30ಗನ ಎದ್ದು ನೋಡಿ. ಒಂದೇ ವಾರ ಚಾಲೆಂಜು, ಡೈಲಿ ಒಂದು 7 ಬಾಕ್ಸಸ್ ಹಾಕ್ಕೊಳ್ಳಿ. 7 ಬಾಕ್ಸನ್ನು ಟಿಕ್ ಮಾಡ್ಕೊಂಡು ಹೋಗಿ, ಅಥವಾ ಕ್ಯಾಲೆಂಡರಲ್ಲೇ ಟಿಕ್ ಮಾಡಿ ನಾನು ಏನೇನು ಹೇಳ್ತಾ ಇದ್ದೀನಿ ಇದೆಲ್ಲ ಫಾಲೋ ಮಾಡಿದ್ದೀರಾ ಅಂತ. 5:30ಗೆ ಎದ್ದು ನೋಡಿ ಎಷ್ಟು ಪಾಸಿಟಿವ್ ಚೇಂಜಸ್ ಆಗುತ್ತೆ, ಎಷ್ಟು ರಿಲ್ಯಾಕ್ಸ್ಡಾಗಿ ಕೆಲಸ ಮಾಡ್ಕೋಬೋದು ಅಂತ. ಮೇನ್ಲಿ ಗೊತ್ತಾ, ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ನೇಚರ್ ಜೊತೆ ಕನೆಕ್ಟ್ ಆಗ್ತೀವಿ. ಎದ್ದ ತಕ್ಷಣ ಬಿಸಿನೀರು ಕುಡಿಯುವಂಥದ್ದು, ನಾವು ಇಡೀ ದಿನ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ಳೋವಂಥದ್ದು, ವಾಕಿಂಗ್ ಹೋಗುವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇ ಯಾವಾಗಲೂ ಅಷ್ಟೇ, ಇವತ್ತಿಂದ ನಾನು ಯಾವಾಗ ವೀಡಿಯೋ ನೋಡ್ತಾ ಇದ್ದೀನಿ, ನೀವು ಚಾಲೆಂಜ್ ಟ್ಯೂಸ್ಡೇಯಿಂದ ತಗೋತೀರಾ ಅಂದರೆ ನೆಕ್ಸ್ಟ್ ಟ್ಯೂಸ್ಡೇವರೆಗೂ ಬೆಳಗ್ಗೆ ಬೇಗ ಎದ್ದೇಳಬೇಕು. ಈವನ್ ಸಂಡೇ ಕೂಡ ನಾವು ಯಾವಾಗ ರೊಟೀನ್ ಬ್ರೇಕ್ ಮಾಡಿಬಿಡ್ತೀವಿ, ಮತ್ತೆ ಅದನ್ನು ಕಮ್ ಬ್ಯಾಕ್ ಮಾಡೋದು ತುಂಬ ಕಷ್ಟ. ಅದಕ್ಕೆ ಒಂದು ವಾರ ಚಾಲೆಂಜ್ ತೊಗೊಂಡಿದ್ದೀರಾ, ಅದನ್ನು ಕರೆಕ್ಟಾಗಿ ಫುಲ್ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಸೆಲ್ಫ್ ಕೇರ್ ಇಂಪಾರ್ಟೆಂಟ್. ಈ ಒಂದು ವಾರ ನೀಟಾಗಿ ನಮ್ಮ ಬಗ್ಗೆ ನಾವು ಸೆಲ್ಫ್ ಕೇರ್ ತೊಗೋಬೇಕು. ಈವನ್ ನಾನು ಕೂಡ ಈ ಚಾಲೆಂಜನ್ನ ತೊಗೋತಾ ಇದ್ದೀನಿ, ಆಯಿತಾ. ನಾನು ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಿದ್ರು ಕೂಡ ಈ ಥರ ಚಾಲೆಂಜ್ ತೊಗೊಂಡು ಮಾಡಿದ್ರೆ ಇನ್ನೂ 100% ಮಾಡ್ತೀವಿ. ಮೇ ಬಿ 95% ಫಾಲೋ ಮಾಡ್ತಾ ಇರ್ಬೋದು. ಚಾಲೆಂಜ್ ಅಂತ ತೊಗೊಂಡ್ರೆ 100% ಫಾಲೋ ಮಾಡ್ತೀವಿ. ಸೆಲ್ಫ್ ಕೇರಲ್ಲಿ ಕಂಪಲ್ಸರಿ 7 ಡೇಸು ವಾಕಿಂಗ್ ಮಾಡಬೇಕು, ಇಲ್ಲ ವರ್ಕೌಟು, ಯೋಗ, ನಿಮ್ಗೇನು ಕಂಫರ್ಟಬಲ್ ಅದನ್ನು ಮಾಡಬೇಕು. ಆಮೇಲೆ ನೆಕ್ಸ್ಟ್ ಬಂದು ಸೆಲ್ಫ್ ಕೇರಲ್ಲಿ ಒಂದು 5 ಮಿನಿಟ್ಸು ನಮ್ಮ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು. ನಾವು ಏನು ಉಸಿರಾಡ್ತೀವಿ, ಉಸಿರು ತೊಗೋತೀವಿ, ಉಸಿರನ್ನ ಹೊರಗಡೆ ಬಿಡ್ತೀವಿ, ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು, ಆಯಿತಾ. ಒಂದು 5 ಮಿನಿಟ್ಸ್, ಅದು ನೀವು ಒಬ್ಬರೇ ಇದ್ದಾಗ ಬೆಳಗ್ಗೆ ಹೊತ್ತು ಪ್ರಿಫರಬಲಿ. ಇಲ್ಲ ಆಗಲ್ಲ ಬೆಳಗ್ಗೆ ಹೊತ್ತು ಅಂದರೆ ವಾಕಿಂಗು ಬೆಳಗ್ಗೆ ಮತ್ತು ಸಂಜೆ half an hour, half an hour compulsory ಮಾಡಲೇಬೇಕು.
ಇಲ್ಲ ನೀವು ಎಕ್ಸಸೈಸ್ ಮಾಡ್ತೀನಿ, ವಾಕಿಂಗ್ ಮಾಡೋಕ್ಕಾಗಲ್ಲ ಅಂದರೆ ಅದು ನಿಮ್ಮ ಕಂಫರ್ಟಬಲ್ ಪ್ರಕಾರ ನೀವು ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಇದು ನಾವು ಯಾವಾಗ ಬ್ರೀತಿಂಗ್ ಎಕ್ಸಸೈಸ್ ಮಾಡ್ತೀವಲ್ವ, ಅದು ಒಬ್ಬರೇ ಇದ್ದಾಗ ತುಂಬ ಪೀಸ್ ಆಫ್ ಮೈಂಡ್ ಬರುತ್ತೆ. ನಮ್ಮ ಬ್ರೀತಿಂಗ್ ಮೇಲೇ ಸುಮ್ಮನೆ ಕಾನ್ಸಂಟ್ರೇಟ್ ಮಾಡುವಂಥದ್ದು, ಯಾವುದೇ ಥಿಂಕಿಂಗ್ ಇಲ್ಲ. ಬರುತ್ತೆ ಥಿಂಕಿಂಗ್ ಥಾಟ್ಸು ಬಂದೇ ಬರುತ್ತೆ, ಥರ್ಡ್ ಡೇ ಫೋರ್ತ್ ಡೇವರೆಗೂ ಬರ್ತಾನೆ ಇರುತ್ತೆ. ಗ್ರ್ಯಾಜುವಲಿ ನಾವು ಜಸ್ಟ್ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ತುಂಬಾ ಫೋಕಸ್ಡ್ ಆಗಿರ್ತೀವಿ ಲೈಫಲ್ಲಿ, ಅದು ಇದು ಯೋಚನೆಗಳು ಬರಲ್ಲ. ಸೊ ಈ ರೀತಿ ಒಂದು ಬ್ರೀತಿಂಗ್ ಎಕ್ಸಸೈಸು, ಹೆಲ್ತ್ ಕೇರ್ ಬಗ್ಗೆ ತುಂಬ ಜಾಗೃತಿ ವಹಿಸ್ಕೋಬೇಕು ಈ ಒಂದು ವೀಕಲ್ಲಿ, ಆಯಿತಾ. ಆಮೇಲೆ ಬೇರೆ ಎಲ್ಲ ಸೆಲ್ಫ್ ಕೇರೂ ಅಷ್ಟೇ. ಆಮೇಲೆ ಈಟಿಂಗ್ ಹ್ಯಾಬಿಟ್ಸನ್ನು ಕೂಡ ಸಾಧ್ಯವಾದರೆ ಝೀರೋ ಶುಗರ್ ವೀಕ್ ಅಂತಲೇ ಮಾಡಿ. ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ, ಶುಗರ್ನ ಫುಲ್ ನಿಲ್ಲಿಸ್ಬಿಟ್ಟಿದ್ದೀನಿ, ನಾನು ಏನೂ ಶುಗರ್ ಐಟಮ್ಸ್ ತೊಗೋತಾ ಇಲ್ಲ. ಸೊ ಆ ರೀತಿ ನೀವು ಶುಗರ್ ಇಲ್ಲದೆ ಸ್ವಲ್ಪ ನಿಮಗೆ ಕಂಟ್ರೋಲೇ ಆಗಲ್ಲ ಅಂದರೆ ಆ್ಯಕ್ಚುಲಿ ಬೆಲ್ಲನೂ ಕ್ಯಾಲ್ರೀಸೇ, ಬೆಲ್ಲ ಅಥವಾ ಹನಿನ ಯೂಸ್ ಮಾಡಿ ಅಥವಾ ಡೇಟ್ಸ್ನ ಯೂಸ್ ಮಾಡಿ, ಇವೆಲ್ಲ ಸ್ವೀಟ್ನರ್ ಥರನೇ ವರ್ಕ್ ಮಾಡುತ್ತೆ. ಬಟ್ ಶುಗರ್ನ ಆದಷ್ಟು ಅವಾಯ್ಡ್ ಮಾಡಿ, ಸಾಲ್ಟ್ನ ಕಂಟ್ರೋಲ್ ಮಾಡಿ. ಇವೆಲ್ಲ 1 ವೀಕ್ ಮಾಡಿದ್ರೂ ಎಷ್ಟು ಚೇಂಜಸ್ ಕಾಣ್ತೀರ ಅಂತ ನೀವು ನೋಡಿ. ಆಮೇಲೆ ಬಂದು ಹೆಲ್ದಿ ಈಟಿಂಗ್ ಹ್ಯಾಬಿಟ್ಸ್, ತುಂಬ ಜಾಸ್ತಿ ಸಲಾಡ್ ತಿನ್ನಿ, ಕಾರ್ಬ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ಒಳ್ಳೆ ರೀತಿ ಆಯಿಲ್ ಫ್ರೀ ಮತ್ತು ಜಂಕ್ ಫುಡ್ಸ್ನೆಲ್ಲ ಕಡಿಮೆ ಮಾಡಿ. ಈ ರೀತಿ ಹೆಲ್ದಿ ಹ್ಯಾಬಿಟ್ಸ್ ಏನು ಗೊತ್ತಾ, ಎಲ್ರಿಗೂ ಮ್ಯಾಕ್ಸಿಮಮ್ ಗೊತ್ತಿರುತ್ತೆ ಯಾವುದು ಹೆಲ್ದಿ ಯಾವುದು ಹೆಲ್ದಿ ಅಲ್ಲ ಅಂತ ನಮಗೆ ಗೊತ್ತಿರುತ್ತೆ. ಬಟ್ ನಮ್ಮದೆಲ್ಲ ಪ್ರಾಬ್ಲಮ್ ಏನು ಗೊತ್ತಾ, ಫಾಲೋ ಮಾಡೋದೇ ಕಷ್ಟ. ಯಾರಿಗೋ ಏನೋ ನಾಲೆಜ್ ಇಲ್ಲ ಅಂತಲ್ಲ, ಈಗ ಮೈದಾ ತಿನ್ನಬಾರ್ದು ಅಂತ ಗೊತ್ತು, ಬಟ್ ಆದರೂ ತಿಂತಾನೆ ಇರ್ತೀವಿ. ಕೇಕ್ಸು, ಬರ್ಗರು ಮತ್ತು ಪಪ್ಸು, ಪಿಜ್ಜಾ ಇವೆಲ್ಲ ಒಳ್ಳೇದಲ್ಲ ಅಂತ ಗೊತ್ತು. ಒಕೇಶ್ನಲಿ ಏನೋ ಒಂದು 4 ತಿಂಗಳಿಗೊಂದು ಸತಿ ತಿಂದರೆ ಏನೋ ಪರವಾಗಿಲ್ಲ, ತಿಂಗಳ ತಿಂಗಳ ವಾರ ವಾರ ತಿಂತಾಯಿದ್ರೆ ಹೆಲ್ತ್ ಮೇಲೆ ತುಂಬಾ ಅಡ್ಡ ಪರಿಣಾಮ ಬೀರುತ್ತೆ. ಈಗಂತೂ ಆ ಟಿವಿನಲ್ಲಿ ನೋಡ್ತಾನೆ ಇರ್ತೀವಿ, ಆ ಬಟಾಣಿಗೂ ಕಲರ್ ಹಾಕಿರ್ತಾರೆ, ಆಮೇಲೆ ಯಾವುದೋ ಒಂದು ವಾಟರ್ ಮೆಲನ್ಗೂ ಕಲರ್ ಹಾಕಿರ್ತಾರೆ. ಏನು ತಿನ್ನಬೇಕು ಅನ್ನೋದೇ ಕ್ವಶನ್ ಮಾರ್ಕ್ ಆಗೋಗಿದೆ. ಆಮೇಲೆ ಆ ಮೆಹಂದಿಯಲ್ಲಿ, ಆ ಲಿಪ್ಸ್ಟಿಕ್ಕಲ್ಲಿ ಪ್ರತಿಯೊಂದೂ ಕ್ಯಾನ್ಸರ್ ಬರುವಂಥ ಕೆಮಿಕಲ್ಸ್ ಇರುತ್ತೆ. ಸೊ ಈಗಿನ ಕಾಲದಲ್ಲಿ ನಾವು ನಾರ್ಮಲಾಗಿ ಲೈಫ್ ಲೀಡ್ ಮಾಡ್ತೀವಿ ಅಂದರೆ ಡೆಫಿನೆಟ್ಲಿ ನಮಗೆ ಕಾಯಿಲೆಗಳು ಬಂದೇ ಬರುತ್ತೆ. ಹಿಂದಿನ ಕಾಲದಲ್ಲಿ ಹೇಗೆ ಅಂದರೆ ತುಂಬ ಕಡಿಮೆ ಕಂಡು ಹಿಡ್ದಿದ್ರು, ಕೆಮಿಕಲ್ಸು ಇದೆಲ್ಲ ತುಂಬ ಕಡಿಮೆ ಇತ್ತು. ಜಸ್ಟ್ ಕೆಮಿಕಲ್ಸ್ ಯೂಸ್ ಮಾಡ್ದೇ ನ್ಯಾಚುರಲಾಗಿ ಗೊಬ್ಬರ ಅದು ಇದನ್ನು ಹಾಕಿ ಎಲ್ಲ ಫುಡ್ ಪ್ರೊಡಕ್ಷನ್ ಎಲ್ಲ ಆಗ್ತಾಯಿತ್ತು. ಬಟ್ ಈ ನಡುವೆ ಏನಾಗೋಗಿದೆ ಅಂದರೆ ಎಲ್ಲ ಕೆಮಿಕಲ್ಸು ಕೆಮಿಕಲ್ಸ್ ಆಗೋಗಿ ನಾವೇನಾದರೂ ನಾರ್ಮಲಾಗಿ ಲೀಡ್ ಮಾಡ್ತೀವಿ ಅಂದರೆ ಆಗಲ್ಲ. ಹೆಲ್ದಿ ಲೈಫೇ ಲೀಡ್ ಮಾಡಬೇಕು ನಾವು. ಅಟ್ಲೀಸ್ಟ್ ಒಂದು 60 ಇಯರ್ಸ್ ಕ್ರಾಸ್ ಆಗಬೇಕು. 60 ಮೇಲೆಲ್ಲ ಬೋನಸ್. ಈಗ ಮಿನಿಮಮ್ 60 ಇಯರ್ಸ್ ಕ್ರಾಸ್ ಆಗಬೇಕು ಅಂದರೆ ನಾವು ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಲೇಬೇಕು. ಅದನ್ನು ಮೇಯ್ನಾಗಿ ಫಾಲೋ ಮಾಡಬೇಕು. ಸೊ ಸೆಲ್ಫ್ ಕೇರಲ್ಲಿ ಇದಿಷ್ಟು ಫಾಲೋ ಮಾಡಬೇಕು. ಸ್ಕಿನ್ ಬಗ್ಗೆ ಕೇರ್ ತೊಗೊಳ್ಳಿ, ಹೇರ್ ಬಗ್ಗೆ ಕೇರ್ ತೊಗೊಳ್ಳಿ.
2 ಡೇಸ್ ಒನ್ಸು ಆಯಿಲ್ನ ಅಪ್ಲೈ ಮಾಡುವಂಥದ್ದು. ನಾನು ಆ್ಯಕ್ಚುಲಿ ಇದನ್ನು ಅನ್ಕೋತಾ ಇದ್ದೀನಿ. ನಾನು ಎಷ್ಟು ನೆಗ್ಲೆಕ್ಟ್ ಮಾಡಿಬಿಡ್ತೀನಿ ಅಂದರೆ ಹೇರ್ದು ಎಸ್ಪೆಷಲಿ ಎಣ್ಣೆ ಹಚ್ಚೋಕ್ಕೆ ಟೈಮ್ ಇರಲ್ಲ. ಸೊ ಈ ಚಾಲೆಂಜು ನಾನು ನಿಮ್ಮ ಜೊತೆ ನಾನು ತೊಗೋತಾ ಇದ್ದೀನಿ. 2 ದಿನಕ್ಕೆ ಒಂದು ಸತಿ, ಅಂದರೆ ಟ್ಯೂಸ್ಡೇ ಥರ್ಸ್ಡೇ ಎಲ್ಲ ನೈಟ್ ನಾನು ಯಾವಾಗಲೂ ಬಂದಿದ ತಕ್ಷಣ ಸಂಜೆ ಸ್ನಾನ ಮಾಡ್ತೀನಿ. ಸ್ನಾನ ಮಾಡೋಕ್ಕೆ ಮೊದಲು ಒಂದು 3 ಅವರ್ಸ್ ಮೊದಲು ಇದನ್ನು ಎಣ್ಣೆನ ಮಸಾಜ್ ಮಾಡಿಕೊಂಡು ಹರಳೆಣ್ಣೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ನಮ್ಮ ಬಗ್ಗೆ ನಾವೇ ಕೇರ್ ತೊಗೊಂಡಿಲ್ಲ ಅಂದರೆ ಒಂದು ವಯಸ್ಸಾದ್ಮೇಲೆ ನೋಡಿ, ಒಂದು 2 ವರ್ಷದವರೆಗೂ ನಮ್ಮಮ್ಮ ಕೇರ್ ತೊಗೋತಾರೆ, ಅಪ್ಪ ಅಮ್ಮ ಎಲ್ಲ ಕೇರ್ ತೊಗೋತಾರೆ. ಅದಾದಮೇಲೆ ನಾವು ನಾವೇ ನಿಧಾನಕ್ಕೆ ಕೇರ್ ತೊಗೋಬೇಕು. ಹೋಗಲಿ ಒಂದು 6 ವರ್ಷ ಅಂದ್ಕೊಳ್ಳಿ, 6 ವರ್ಷ. ಈಗ ನನ್ನ ದೊಡ್ಡ ಮಗಳು, ಚಿಕ್ಕ ಮಗಳಿಗೂ ನಾನು ತೊಗೋತಾನೆ ಇದ್ದೀನಿ. ದೊಡ್ಡ ಮಗಳಿಗೆ ನಾನು ಏನೂ ಕೇರ್ ತೊಗೊಳಲ್ಲ. ಸೊ ಬೆಳೀತಾ ಬೆಳೀತಾ ನಮ್ಮ ಕೇರ್ ನಾವೇ ತೊಗೋಬೇಕು. ನಾವು ಇಷ್ಟು ದೊಡ್ಡವರಾಗಿದ್ದೀವಿ ಅಂದರೆ ಯಾರೂ ಇನ್ಫ್ಯಾಕ್ಟ್ ಹೇಳೋದು ಇಲ್ಲ, ನೀನು ಈ ಥರ ಕೇರ್ ತೊಗೋ, ಹೆಲ್ದಿಯಾಗಿ ತಿನ್ನು, ಯಾರೂ ಹೇಳಲ್ಲ. ನಾವು ಎಷ್ಟು ಜಂಕ್ ಫುಡ್ಸ್ ತಿಂದರೂ ಯಾರೂ ಕೇಳಲ್ಲ. ಬಟ್ ನಮಗೆ ಅನಿಸ್ಬೇಕು, ನಮ್ಮ ಹೆಲ್ತ್ ಬಗ್ಗೆ ನಾವು ನೋಡ್ಕೋಬೇಕು. ನಮ್ಮಲ್ಲಿ ಡಿಪೆಂಡೆಂಟ್ಸ್ ಇದ್ದಾರೆ, ಮೇನ್ಲಿ ನಮ್ಮ ಮಕ್ಕಳಿರ್ತಾರೆ, ಅವ್ರಿಗೋಸ್ಕರ ನಾವು ಫಿಟ್ಟಾಗಿರಬೇಕು. ಅದೆಲ್ಲ ಸೆಕೆಂಡ್ರಿ, ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದಲ್ಲ. ಸೊ ಆ ಕಂಡೀಷನ್ ಬರಬಾರ್ದು ಅಂದರೆ ನಾವು ಈ ಸೆಲ್ಫ್ ಕೇರನ್ನು ತೊಗೊಳ್ಬೇಕಾಗುತ್ತೆ. ಹೆಲ್ದಿ ಈಟಿಂಗು ಒಳ್ಳೆ ನೋಡಿ, ಯಾವುದ್ಯಾವುದಕ್ಕೋ ದುಡ್ಡನ್ನ ಖರ್ಚು ಮಾಡ್ತೀವಿ. ಒಂದು ಅರ್ಧ ಕೆಜಿ ಏನು ಸೌತೆಕಾಯಿ ತೊಗೊಬನ್ನಿ, ಕ್ಯಾರೆಟ್ ತೊಗೊಬನ್ನಿ, ಡೈಲಿ ಸಲಾಡು ಆರಾಮಾಗಿ ಸೌತೆಕಾಯಿ ಕ್ಯಾರೆಟ್ ತಿನ್ಬೋದು. ಇನ್ನು ಮೂಲಂಗಿ ಅದು ಇದು ಎಲ್ಲ ತಿನ್ನೋರು ಇರ್ತಾರೆ, ಮೂಲಂಗಿ ಟೊಮ್ಯಾಟೊ ಅದೆಲ್ಲ ಹಸಿಯಾಗಿ ತಿನ್ನೋರು ಇರ್ತಾರೆ. ಅದೆಲ್ಲ ಬೇಡ, ನಿಮಗೆ ತಿನ್ನೋಕ್ಕಾಗಲ್ಲ ಅಂದರೆ ಬರೀ ಕ್ಯಾರೆಟು ಸೌತೆಕಾಯಿ ಒಂದು ಅರ್ಧ ಅರ್ಧ ಕೆಜಿ ತೊಗೊಬನ್ನಿ. 4 ದಿನಕ್ಕೆ ಒಂದು ಸತಿ ಸಾಕಾಗುತ್ತೆ, ಬೇಜಾನಾಗುತ್ತೆ. ಸೊ ಅದನ್ನು ಸಲಾಡ್ ಮಾಡಿಕೊಂಡು ಒಂದು 5-6 ಪೀಸು ಸೌತೆಕಾಯಿ, 5-6 ಪೀಸು ಕ್ಯಾರೆಟು, ನಮ್ಮ ಜೊತೆ ಮನೆಯವ್ರನ್ನೂ ನೋಡ್ಕೊಳ್ಳೋವಂಥದ್ದು. ನೆಕ್ಸ್ಟ್ ಪಾಯಿಂಟು ನನ್ನ ಲೈಫ್ ಸ್ಟೈಲಲ್ಲಿ ಅದೇನೆ, ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಮನೆಯವ್ರನ್ನ ಖುಷಿಯಾಗಿಡೋಕ್ಕೆ ಟ್ರೈ ಮಾಡಿ. ನಾವು ಯಾವಾಗ ಸ್ವಾರ್ಥರಾಗ್ತೀವಿ, ಬರೀ ನಮ್ಮ ಬಗ್ಗೆನೇ ಯೋಚನೆ ಮಾಡಿದ್ರೆ ಸ್ವಾರ್ಥ. ನಮ್ಮ ಬಗ್ಗೆ ಜೊತೆ ನಮ್ಮ ಜೊತೆ ಎಲ್ಲರನ್ನೂ ನಾವು ನೋಡ್ಕೊಂಡೇ ನೋಡ್ಕೋತೀವಿ. ನಮ್ಮದು ಎರಡೂ ಥರ, ಕೆಲವರು ತುಂಬ ಅವ್ರ ಬಗ್ಗೆನೇ ಯೋಚನೆ ಮಾಡ್ಕೋತಾರೆ, ಅದು ತಪ್ಪು. ಕೆಲವರು ಅವ್ರನ್ನ ನೆಗ್ಲೆಕ್ಟ್ ಮಾಡ್ಕೊಂಡು ತುಂಬ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ, ಅದು ತಪ್ಪು. ಒಂದು ಬ್ಯಾಲೆನ್ಸಿಂಗ್ ಅಂತ ಇರಬೇಕು. ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ಕೋಬೇಕು, ಬೇರೆಯವ್ರ ಬಗ್ಗೆನೂ ಯೋಚನೆ ಮಾಡ್ಕೋಬೇಕು. ಇದು ಸೆಲ್ಫ್ ಕೇರಲ್ಲಿ ಬರುತ್ತೆ ಇದಿಷ್ಟು. ನೆಕ್ಸ್ಟ್ ಬಂದು ಇಗ್ನೋರ್ ಮಾಡೋದನ್ನು ಕಲೀರಿ. ಏನೋ ಯಾರೋ ಮಾತಾಡ್ತಾರೆ ಹಿಂದೆ, ಯಾರೋ ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡೋಕ್ಕೆ ಬರ್ತಾರೆ, ಆಮೇಲೆ ಎಷ್ಟೇ ಕರೆಕ್ಟಾಗಿದ್ದರೂ ನಮಗೆ ಚುಚ್ಚಿ ಮಾತಾಡೋಕ್ಕೆ ಬರ್ತಾರೆ. ಈ ಒಂದು ವಾರ ಅದನ್ನು ಇಗ್ನೋರ್ ಮಾಡಿ ನೋಡಿ, ಆಮೇಲೆ ಏನಾನು ಮಾಡ್ಕೊಳ್ಳಿಯಪ್ಪ, ನಾನು ಹೇಳೋದು ಕೇಳಿ, ಒಂದು ವಾರ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಜಲಸ್ ಫೀಲ್ ಮಾಡ್ಕೊಳ್ಳೋದು ಸ್ಟಾಪ್ ಮಾಡಿ. ಅವು ನಾವು ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ, ಅವ್ರಿಗೆ ಒಳ್ಳೇದಾಗೋಯ್ತು, ಇದನ್ನೆಲ್ಲ ಥಿಂಕ್ ಮಾಡೋದು ಸ್ಟಾಪ್ ಮಾಡಿ. ನಮಗೇನು ಬರಬೇಕೋ ಅದನ್ನೇ ಬರಬೇಕು, ಅದನ್ನೇ ಬರೋದು ಕೂಡ. ನಮ್ಮ ಹಣೆ ಬರದಲ್ಲಿ ಏನಿರುತ್ತೋ ಅದನ್ನೇ ಬರೋದು. ಸೊ ಅದನ್ನೆಲ್ಲ ಏನೂ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಒಂದು ಸೂಪರ್ ನ್ಯಾಚುರಲ್ ಪವರ್ನ ನಂಬ್ಕೊಳ್ಳಿ. ಭಗವದ್ಗೀತೆದಲ್ಲಿ ಅದೇ ಹೇಳಿದ್ದು, ನಮಗೆ ಅಂತ ಬರ್ತಿದ್ರೆ ಅದು ಡೆಫಿನೆಟ್ಲಿ ನಮ್ಗೆ ಹಾಗೆ ಆಗುತ್ತೆ.
ಒಂದು ಟ್ರೈ ಅನ್ನೋದು ಡೆಫಿನೆಟಾಗಿ ಇರಬೇಕು. ಸೊ ಏನೇ ಇದ್ದರೂ ಕೂಡ ನಮಗೆ ನೆಮ್ಮದಿ ಇರಬೇಕು ಅಂದರೆ ಒಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡುವಂಥದ್ದು, ಒಬ್ಬರ ಬಗ್ಗೆ ತುಂಬ ಥಿಂಕ್ ಮಾಡ್ಕೊಳ್ಳೋವಂಥದ್ದು, ಇದೆಲ್ಲ ಲೈಫಲ್ಲಿ ಏನೂ ಇರಬಾರ್ದು. ಮೇನಾಗಿ ಏನು ಗೊತ್ತಾ, ನಮ್ಮದೇನಿದೆ ಇಷ್ಟು ಮಾತ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ನನ್ನ ಕೈಲಿ ಏನು ಕಂಟ್ರೋಲ್ ಇದೆ, ಯಾರೋ ಏನೋ ಮಾತಾಡ್ತಾರೆ ನನ್ನ ಬಗ್ಗೆ, ಅದು ನನ್ನ ಕೈಲಿ ಕಂಟ್ರೋಲ್ ಇಲ್ಲ, ಅದನ್ನು ಇಗ್ನೋರ್ ಮಾಡೋದನ್ನು ಕಲಿಬೇಕು. ಸುಮಾರು ಇಗ್ನೋರ್ ಮಾಡೋದನ್ನು ಕಲಿಬೇಕು. ಮನುಷ್ಯರನ್ನ, ಮಾತುಗಳನ್ನ, ಸಿಚುವೇಶನ್ಸ್ನ ಇದನ್ನೆಲ್ಲ ಇಗ್ನೋರ್ ಮಾಡ್ತಾ ಬರಬೇಕು, ಕಲಿಬೇಕು ನಾವು. ಕಷ್ಟ ಆ್ಯಕ್ಚುಲಿ ಅದನ್ನು, but day by day, day by day ignore ಮಾಡೋದು ಏನು ಹಂಗಂದ್ರೆ ಏನು ಅಂದರೆ, ಈಗ ಯಾರೋ ಏನೋ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ, ಅದನ್ನು ಕೇಳಿಸ್ಕೊತೀವಿ, ಅಥವಾ ಯಾರೋ ಬಂದು ಹೇಳ್ತಾರೆ ನಿನ್ನ ಬಗ್ಗೆ ಈ ಥರ ಯಾರೋ ಮಾತಾಡಿದರು ಅಂತ. ಸೊ ಅದನ್ನು ಇಗ್ನೋರ್ ಮಾಡೋದು ಅಂದರೆ ಅದನ್ನು ತಲೆಯಿಂದ ತೆಗ್ದಾಕೋದು. ಕೇಳಿದ್ರೆ ಫಸ್ಟ್ ಆಫ್ ಆಲ್ ಅದನ್ನು ಅವಾಯ್ಡ್ ಮಾಡಿ. ಯಾರೋ ಏನೋ ಈ ಥರ ಬಂದು ಹೇಳ್ತಾರೆ ಅಂದರೆ ಕೇಳೋಕೆ ಹೋಗ್ಬೇಡಿ. ನೆಕ್ಸ್ಟ್ ಟೈಮಿಂದ ಇಂಥ ಮಾತುಗಳನ್ನ ನನ್ನ ಹತ್ರ ಹೇಳೋಕ್ಕೆ ಬರಬೇಡ. ಏಕೆಂದರೆ ನಾವೇನೂ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಕೆಲವರು ಹೆಂಗೆ ಹೇಳ್ತಾರೆ ಅಂದರೆ, ಹೋಗ್ಬಿಟ್ಟು ಕೇಳಬೇಡ ಅವಳಿಗೆ, ಈ ಥರ ಅಂದ್ಲವಳು ಅಂತ. ಏನಕ್ಕೆ ಹೇಳಬೇಕು? ಸುಮ್ಮನೆ ತಲೆಗೆ ಬಂದು ಹುಳ ಏನಕ್ಕೆ ಬಿಡಿಸ್ಕೋಬೇಕು ನಾವು? ನೆಕ್ಸ್ಟ್ ಟೈಮಿಂದ ನನಗೇನು ಹೇಳಬೇಡಪ್ಪ, ಪೀಸ್ಫುಲ್ ಲೈಫ್ನ ಹಾಳು ಮಾಡಬೇಡ ಅಂತಲೇ ಹೇಳ್ಬಿಡಿ. ನನಗೆ ಇನ್ಫ್ಯಾಕ್ಟ್ ಅದೆಲ್ಲ ಕೇಳೋಕ್ಕೂ ಇಷ್ಟ, ಯಾರೂ ಹೇಳೋಕ್ಕೂ ಬರಲ್ಲ ನನಗೆ. ಸೊ ಕೇಳೋಕ್ಕೂ ಹೋಗಬೇಡಿ, ಅದರಿಂದ ತುಂಬ ಡಿಸ್ಟರ್ಬೆನ್ಸೇ ಜಾಸ್ತಿ. ಸೊ ಅದನ್ನು ಹೊರಗಡೆ ಇಟ್ಟು ನಮ್ಮ ಲೈಫ್ ಸ್ಟೈಲ್ನ ತುಂಬ ಬ್ಯುಸಿಯಾಗಿ ಲೈಫ್ ಲೀಡ್ ಮಾಡೋದೇ ಇಂಪಾರ್ಟೆಂಟು. ಅದನ್ನೇ ಇಗ್ನೋರೆನ್ಸ್ ಅನ್ನೋದು, ತಲೆಯಿಂದ ತೆಗ್ದಾಕೋದು. ನೆಕ್ಸ್ಟ್ ಬಂದು ಸಿಕ್ಸ್ತ್ ಇಂಪಾರ್ಟೆಂಟು, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಎಲ್ಲ ನೆಗೆಟಿವ್ ಥಿಂಕ್ ಮಾಡೋಕ್ಕೆ ಸುತ್ತ ತುಂಬಾ ಕಾರಣಗಳಿರುತ್ತೆ, ಬಟ್ ಒಂದು ರೀಸನ್ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕಿದ್ರೂ ಕೂಡ ಲೈಫ್ನ ಪಾಸಿಟಿವ್ ಆಗಿ ತೊಗೊಂಡು ಹೋಗಿ. ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ರೆ ಲೈಫು ಒಂದೊಂದು ಕ್ಷಣನ ಕಳೆಯೋದು ತುಂಬ ಕಷ್ಟ ಆಗೋಗುತ್ತೆ. ಸೊ ಆದಷ್ಟು ಪಾಸಿಟಿವ್ ಆಗಿ ಇರಿ. ಸೆವೆಂತ್ ಚಾಲೆಂಜು, ಎಷ್ಟೋ ಪ್ರಾಬ್ಲಮ್ಗೆ ಸೊಲ್ಯೂಷನ್. ಮಾತು ಕಡಿಮೆ ಮಾಡಿ, ಎಲ್ಲಿ ಮಾತಾಡಬೇಕು ಅಷ್ಟೇ ಮಾತಾಡಿ, ಹೇಗೆ ಮಾತಾಡಬೇಕು, ಯಾವ ಪದಗಳನ್ನ ಯೂಸ್ ಮಾಡಬೇಕು ಅಷ್ಟನ್ನೇ ಯೂಸ್ ಮಾಡ್ಕೊಳ್ಳಿ ಸಾಕು. ತುಂಬ ಮಾತಾಡಿ ಅನಾವಶ್ಯಕವಾಗಿ ಲೈಫಲ್ಲಿ ಪ್ರಾಬ್ಲಮ್ನ welcome ಮಾಡ್ಕೋಬೇಡಿ. ಎಷ್ಟು ಬೇಕೋ ಅಷ್ಟನ್ನೇ ಮಾತಾಡಿ. ಸೊ ಯಾವಾಗಲೂ ನಾವು ಯಾವಾಗ ಸೈಲೆಂಟಾಗಿರ್ತೀವಿ, ಮೈಂಡು ಕಾಮಾಗಿರುತ್ತೆ. ದಬ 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 ಮಾತಾಡ್ತಾ ಇದ್ದರೆ ಲೈಫಲ್ಲಿ ಅಂದರೆ ಮೈಂಡ್ ಒಂಥರ ಕಾಂಪ್ಲೆಕ್ಸ್ ಆಗೋಗುತ್ತೆ, ಕಾಂಪ್ಲಿಕೇಟ್ ಆಗೋಗುತ್ತೆ ಲೈಫು. ಸೊ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಮಾತಾಡಿ. ಏಯ್ತ್ ಇಂಪಾರ್ಟೆಂಟ್ ಪಾಯಿಂಟು, ನಾವು ಫೋಕಸ್ಡಾಗಿ ಅಪ್ಡೇಟ್ ಆಗಬೇಕು. ನೀವು ಹೌಸ್ ವೈಫ್ ಆಗಿದ್ದರೆ ಹೇಗೆ best version of house wife ಆಗಬೇಕು ಅಂತ ಯೋಚನೆ ಮಾಡ್ಕೊಳ್ಳಿ. ನೀವು ವರ್ಕಿಂಗ್ ಆಗಿದ್ದರೆ ಹೇಗೆ ನನ್ನ ವರ್ಕ್ ಪ್ಲೇಸಲ್ಲಿ ಎಕ್ಸಲೆಂಟ್ ಆಗಬೇಕು ಅಂತ ಯೋಚನೆ ಮಾಡ್ಕೊಳ್ಳಿ. ಈಗ ನಾನು ಟೀಚಿಂಗ್ ಪ್ರೊಫೆಷನಲ್ಲಿ ಇದ್ದೀವಿ ಅಂದರೆ ಹೇಗೆ ನನ್ನ ನಾಲೆಜ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಥಿಂಕ್ ಮಾಡಬೇಕು. ಜೊತೆಗೆ ಹೇಗೆ ನನ್ನ ಪರ್ಸ್ನಲ್ ಲೈಫು, ಪ್ರೊಫೆಷ್ನಲ್ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು, ಈ ರೀತಿ ನಾನು ಅಪ್ಡೇಟ್ ಮಾಡ್ಕೋಬೇಕು. ಸೊ ಏಯ್ತ್ ಚಾಲೆಂಜ್ ಅದು. ಒಂದು ವಾರ ಇದ್ರ ಬಗ್ಗೆನೇ ತುಂಬ ಫೋಕಸ್ಡಾಗಿ ವರ್ಕ್ ಮಾಡಿದ್ರೆ ನೀವು ನೋಡಿ ಚೇಂಜಸ್ಸು ನೆಕ್ಸ್ಟ್ ಟೈಮಿಂದ ನಾವು ಬೇಕು ಅಂದ್ರೂ ಈ ಲೈಫಿಂದ ಹೊರಗಡೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅಷ್ಟೇ. ಸೊ ನೆಕ್ಸ್ಟ್ ಬಂದು 9th important, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಟೈಮ್ ಟೇಬಲ್ ಹಾಕಿರ್ತೀವಲ್ವ, ಆ ಟೈಮ್ ಟೇಬಲ್ ಪ್ರಕಾರನೇ ನಡ್ಕೋಬೇಕು. ಏನೇ ಆದರೂ ಕೂಡ ಆ ಟೈಮ್ ಟೇಬಲ್ಗೆ ಸ್ಟಿಕ್ ಆನ್ ಆಗಬೇಕು, ಆ ಕೆಲಸನ ನಾವು ಮಾಡಲೇಬೇಕು. ಟೈಮ್ ಆ ಕಡೆ ಈ ಕಡೆ ಸ್ವಲ್ಪ ಆದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಲೈಫ್ನ ಅಷ್ಟೊಂದು ಸೀರಿಯಸ್ಸಾಗಿ ತೊಗೋಬೇಡಿ. ಬಟ್ ಒಂದಿನಕ್ಕೆ ನಾವು ಯಾವ ಕೆಲಸಗಳನ್ನ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅದನ್ನು ಅಚ್ಚುಕಟ್ಟಾಗಿ ಕರೆಕ್ಟಾಗಿ ಮುಗಿಸ್ಕೊಳ್ಳೇಬೇಕು, ಆಯಿತಾ? ತುಂಬ ಹೆಲ್ತ್ ಅಪ್ಸೆಟ್ ಆಗಿದೆ ಅಂದರೆ ಅಗೇನ್ ಲೈಫ್ನ ಅಷ್ಟೊಂದು ಸೀರಿಯಸ್ಸಾಗಿ ತೊಗೋಬೇಡಿ, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಇಲ್ಲ ನಾವು ಚೆನ್ನಾಗಿದ್ದೀವಿ, ನಮ್ಮ ಸೋಂಬೇರಿತನದಿಂದ ನಾವು ದಿನದ ಟಾಸ್ಕ್ನ ಕಂಪ್ಲೀಟ್ ಮಾಡ್ತಿಲ್ಲ ಅಂದರೆ ಅದು ನಮ್ಮ ತಪ್ಪಾಗುತ್ತೆ. ಸೊ ಆದಷ್ಟು ಟೈಮ್ ಟೇಬಲ್ ಪ್ರಕಾರನೇ ನಾವು ನಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್, ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಇನ್ಮೇಲೆ ಮಕ್ಕಳ ಜೊತೆ ಮತ್ತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲೇಬೇಕು. ಡೈಲಿ ಇಷ್ಟು ಅಂತ ಇಟ್ಕೊಳ್ಳಿ. ನಾನು ಡೈಲಿ 1 ಅವರ್ 2 ಅವರ್ಸ್ ಮಕ್ಕಳಿಗೋಸ್ಕರ ಇಡ್ತಾನೇ ಇದ್ದೀನಿ. ಈಗಂತೂ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಮೇ ಬಿ 3 ಅವರ್ಸ್ವರೆಗೂ ಆಗಿಬಿಡುತ್ತೆ. ಸೊ ಈ ಎಕ್ಸಾಮ್ ಕ್ರೂಷಿಯಲ್ ಟೈಮು, ಆದಷ್ಟು ತಾಯಂದಿರು ಮಕ್ಕಳಿಗೆ ಚೆನ್ನಾಗಿ ಓದಿಸೋದ್ರಲ್ಲಿ, ಒಳ್ಳೆ ಡಿಸಿಪ್ಲಿನ್ ಕಲಿಸೋದ್ರಲ್ಲಿ, ಸೊ ಪ್ರತಿಯೊಂದು ದಿನಾನೂ ಇಷ್ಟು ಟೈಮು ಅಂತ ಫ್ಯಾಮಿಲಿಗೆ ಇಡಲೇಬೇಕು ಅಂತ ಫ್ಯಾಮಿಲಿ ಟೈಮ್ ಇಟ್ಬಿಡಿ, ಅದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟು, ಅನ್ನೆಸೆಸರಿ ಬಗ್ಗೆ ಯೋಚನೆ ಮಾಡಬೇಡಿ. ಇದರಲ್ಲಿ ಬಂದು 2 ಟೈಪ್ ಇರುತ್ತೆ, ನೆಗೆಟಿವ್ ಥಿಂಕಿಂಗು ಮತ್ತು ಓವರ್ ಥಿಂಕಿಂಗು. ಚಿಕ್ಕ ವಿಷಯನ ಬೂತ್ ಕನ್ನಡಿಲಿ ಹಾಕಿ ದೊಡ್ಡದಾಗಿ ಮಾಡಿಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಲೈಫ್ನ ಸಪ್ಪೆ ಮಾಡ್ಕೋಬೇಡಿ. ಏನಿದೆ ಅದನ್ನು ಕಾಂಪ್ಲಿಕೇಟ್ ಮ್ಯಾಟರ್ನು ಕೂಡ ಸಿಂಪ್ಲಿಫೈ ಮಾಡ್ಕೊಳ್ಳಿ. ಮನೇಲಿ ಏನಾದ್ರು ಪ್ರಾಬ್ಲಮ್ ಇದ್ದರೂ ಕೂಡ ಅದಕ್ಕೇನು ಸೊಲ್ಯೂಷನ್ ಅಂತ ಯೋಚನೆ ಮಾಡಬೇಕೇ ಹೊರತು ಪ್ರಾಬ್ಲಮ್ ಬಂತು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ ಬರ್ತಾ ಇದೆ ಅಂತ ಬೇಜಾರು ಮಾಡಿಕೊಂಡು ಲೈಫಲ್ಲಿರುವಂಥ ಖುಷಿನ ಹಾಳು ಮಾಡ್ಕೋಬೇಡಿ. ಸೊ ಇದು ತುಂಬ ಇಂಪಾರ್ಟೆಂಟು. ಅನ್ನೆಸೆಸರಿಯಾಗಿ ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ತುಂಬ ಬ್ಯುಸಿಯಾಗಿರಬೇಕು. ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಗೊತ್ತಾ? ತುಂಬ ಬ್ಯುಸಿಯಾಗಿರೋದು. ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಕೆಲಸ ಇದೆ, ತುಂಬ ಯೋಚನೆ ಮಾಡೋಕ್ಕೆ ಟೈಮೇ ಇಲ್ಲ ಅಂದರೆ ತಲೆಯಲ್ಲಿ ಯೋಚನೆಗಳು ಎಲ್ಲಿಂದ ಬರ್ತವೆ? ನಾವು ಯಾವಾಗ ಪುರ್ಸೊತ್ತಾಗಿ ಸುಮ್ಮನೆ ಕೂತಿರ್ತೀವಿ, ತಲೆಯಲ್ಲಿ 108 ಯೋಚನೆಗಳು ಬರುತ್ತೆ. ಸೊ ಆದಷ್ಟು ಬ್ಯುಸಿಯಾಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ 12th challenge ಏನು ಅಂದರೆ ಡೈಲಿ ಪೂಜೆ ಮಾಡಬೇಕು, ಸ್ಪಿರಿಚುಯಾಲಿಟಿ ಇರಬೇಕು. ಸೊ ಏನಿರ್ಬೋದು ಸ್ಪಿರಿಚುಯಾಲಿಟಿ ಕಾನ್ಸೆಪ್ಟಲ್ಲಿ ಅಂದರೆ ಬುಕ್ಸ್ನ ಓದ್ಬೋದು. ಏನಾದರೂ ಒಂದು ಪೇಜ್, ಅರ್ಧ ಪೇಜ್ ಭಗವದ್ಗೀತಾನೋ ಅಥವಾ ಮೊಬೈಲಲ್ಲೇ ರಿಲೇಟೆಡ್ ಟು ಭಗವದ್ಗೀತಾನೋ, ಅಥವಾ ನಾನು ಈ ನಡುವೆ ಆ ಎಪಿಸೋಡ್ಸ್ ಕೇಳ್ತಾ ಇರ್ತೀನಿ, ಭಗವದ್ಗೀತಾ ಎಪಿಸೋಡ್ಸ್ ಅಂತ ಕೊಡಿ ಯೂಟ್ಯೂಬಲ್ಲಿ, 1ನೇ ಅಧ್ಯಾಯ 2ನೇ ಅಧ್ಯಾಯ ಎಪಿಸೋಡ್ 1 ಅಂತ ಎಷ್ಟೊಂದು ಬರ್ತಾ ಇರುತ್ತೆ, 18 ಅಧ್ಯಾಯದ್ದೂ ಬರ್ತಾ ಇರುತ್ತೆ. ಸೊ ಆ ರೀತಿ ಏನಾದರೂ ಒಂದು ಕಾಲು ಗಂಟೆ ಕೇಳಿ, ಆಯಿತಾ? ಪೂಜೆ ಮಾಡಿ ಕಂಪಲ್ಸರಿ ಏನೋ ರಿಚುವಲ್ಸ್ ಫಾಲೋ ಮಾಡಬೇಕು ಅಂತ ಅಲ್ಲ, ಒಂದು ಅಗರಬತ್ತಿ ಹಚ್ಚಿದ್ರೂ ಕೂಡ ನೆಮ್ಮದಿಯಾಗಿ ಭಕ್ತಿಯಿಂದ ಮಾಡಬೇಕು. ನೆಕ್ಸ್ಟ್ ಬಂದು ಶ್ಲೋಕಗಳನ್ನ ಆದಷ್ಟು ಜಾಸ್ತಿ ಕೇಳಿ. ಇವೆಲ್ಲ ನಮ್ಮ ಲೈಫಲ್ಲಿ ನೆಗೆಟಿವ್ ಎನರ್ಜಿನ ತೆಗೆದು ಪಾಸಿಟಿವಿಟಿನ ಫಿಲ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಆದಷ್ಟು ಈ ಒಂದು ವಾರ ಅಳಬಾರ್ದು ಅಂತಲೇ ಚಾಲೆಂಜ್ ಮಾಡ್ಕೊಳ್ಳಿ. ಮುಖದಲ್ಲಿ ಸ್ಮೈಲಿಂಗ್ ಇರಬೇಕು ಅಂತ ಹೇಳಿದ್ದೀನಿ ಆಲ್ರೆಡಿ. ಸೊ ಟೀಯರ್ಸ್ ಇರಬಾರ್ದು, ಬಂದರೂ ಕೂಡ ಹೇಗೆ ಕಂಟ್ರೋಲ್ ಮಾಡೋದನ್ನು ಅಂತ ಕಲಿಬೇಕು. ನೆಕ್ಸ್ಟು ಚೆನ್ನಾಗಿ ನೀರು ಕುಡಿಬೇಕು, ಆಯಿತಾ? ಅಲಾರಾಮ್ ಇಟ್ಕೋಬೋದು. ಒಂದು 2 ದಿನ ನಿಮಗೆ ನೀರು ಕುಡಿಯೋದು ನೆನಪಾಗಲ್ಲ ಅಂದರೆ ಅಲಾರಾಮ್ ಇಟ್ಕೊಂಡು ಒಂದು ಅವರ್ಗೆ ಇಷ್ಟು ಒಂದು ಗ್ಲಾಸಷ್ಟು ನಾನು ಕುಡಿಲೇಬೇಕು. Daily 2.5 litres, 3 litres body weight ಪ್ರಕಾರ ನಾವು ಕುಡಿತಾ ಹೋಗಬೇಕು. ನಾವು ತುಂಬ ನೆಗ್ಲೆಕ್ಟ್ ಮಾಡ್ತೀವಿ. ನಾವು ನಮ್ಮ ಬಾಡಿ ಚೆನ್ನಾಗಿದ್ದರೆ ಅಂದ್ರೇ ನಾವು ಏನೋ ಒಂದು ಅಚೀವ್ ಮಾಡ್ಕೊಳ್ಳೋಕೆ ಸಾಧ್ಯ. ಸೊ ಆದಷ್ಟು ನಮ್ಮ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಚೆನ್ನಾಗಿ ನೀರು ಕುಡೀರಿ. ಲಾಸ್ಟ್ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಚೆನ್ನಾಗಿ ನಿದ್ದೆ ಮಾಡಿ. ಚೆನ್ನಾಗಿ ನಿದ್ದೆ ಮಾಡಿಲ್ಲ ಅಂದರೆ, ಒಂದಿನ ನಿದ್ದೆ ಇಲ್ಲ ಅಂದರೂ ನೆಕ್ಸ್ಟ್ ಡೇ ನಾವು ಅದು ಲೈಫ್ ಲೀಡ್ ಮಾಡೋಕ್ಕೆ ಆಗಲ್ಲ. ನೆಕ್ಸ್ಟ್ ಡೇ ಒಳ್ಳೆ ದೊಡ್ಡ ಟಾಸ್ಕ್ ಥರ ಆಗೋಗಿರುತ್ತೆ. ಸೊ ಒಳ್ಳೆ ನಿದ್ದೆ ಮಾಡಿ, ಲೈಫ್ನ ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಲೀಡ್ ಮಾಡಿ. ನೆಮ್ಮದಿಯಾಗಿರಬೇಕು ಅಂದರೆ ಆರೋಗ್ಯನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಸೊ ಈ 15 ಚಾಲೆಂಜಸ್ಸು ನಾನು ಯಾವ ರೀತಿ ಡಿಸೈನ್ ಮಾಡ್ಕೊಂಡಿದ್ದೀನಿ ಅಂದರೆ, ನನ್ನ ಹೆಲ್ತ್ ಬಗ್ಗೆನೂ ನೋಡ್ಕೋಬೇಕು, ನನ್ನ ಫ್ಯಾಮಿಲಿ ಚೆನ್ನಾಗಿರಬೇಕು, ನನ್ನ ವರ್ಕ್ ಪ್ಲೇಸ್ ಚೆನ್ನಾಗಿರಬೇಕು, ನನ್ನ ಮೆಂಟಲ್ ಪೀಸ್ ಚೆನ್ನಾಗಿರಬೇಕು. ಇಷ್ಟನ್ನು ತಲೆಯಲ್ಲಿ ನೆನ್ಪಿಟ್ಕೊಂಡು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿರೋದು. ಸೊ ನಿಮ್ಗೆ ಯಾವ ರೀತಿ ಅನಿಸ್ತು ಈ 15 ಚಾಲೆಂಜಸ್ಸು? ಸೊ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಒಳ್ಳೆ ಚಾಲೆಂಜು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ವಾರ ಈ ಕಂಪ್ಲೀಟ್ ಲೈಫ್ನ ಲೀಡ್ ಮಾಡಿದ್ರೆ ನೆಕ್ಸ್ಟು ನಮಗೆ ಇಲ್ಲಿ ಲೈಫ್ನ ಬಿಟ್ಟು ಹೋಗಬೇಕು ಅಂತ ಅನಿಸಲ್ಲ, ಹೀಗೆ ಇರಬೇಕು ಅಂತ ಅನಿಸುತ್ತೆ. ಸೊ ಈ ಚಾಲೆಂಜ್ನ ತೊಗೊಂಡು ಅಕ್ಸೆಪ್ಟ್ ಮಾಡಿಕೊಂಡು ಫುಲ್ ಮಾಡ್ಕೊಳ್ಳಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.